ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಹಗಲ್ನಲ್ಲೇ ನಕ್ಷತ್ರ ತೋರಿಸ್ಬಿಟ್ಟು ಮೋಸ ಮಾಡ್ತಾ ಇರುವಂತ ಸರ್ಕಾರಗಳ ಮಧ್ಯದಲ್ಲಿ
ಈ ರೀತಿ ಒಂದು ಸೌಲಭ್ಯ ಸಿಗ್ತಾ ಇರೋದು ಇಡೀ ಪ್ರಪಂಚದಲ್ಲೇ ಇದೇ ಫಸ್ಟ್ ಟೈಮ್ ನನ್ಗೆ ಗೊತ್ತಿರೋ ಪ್ರಕಾರ.
ಪಕ್ಷಗಳು ಬಿಟ್ಟಿ ಭಾಗ್ಯಗಳು ಹೇಳಿದ್ರು, ಸಾಕಷ್ಟು ಬಿಟ್ಟಿ ಭಾಗ್ಯ ಹೇಳಿದ್ದಾರೆ. ನಾನು ಅದು ಕೊಡ್ತೀನಿ ಇದು ಕೊಡ್ತೀನಿ, 10 ಕೆಜಿ ಮಾದೇವಪ್ಪ ನಿನಗೂ ಫ್ರೀ ನನಗೂ ಫ್ರೀ ನನ್ನ ಹೆಂಡತಿಗೂ ಫ್ರೀ ಅಂತ. ಆದ್ರೆ
ತಿಮ್ಮರಾವುತನಹಳ್ಳಿ ಪಂಚಾಯಿತಿಯಲ್ಲಿ ತಿಮ್ಮರಾವುತನಹಳ್ಳಿಯಲ್ಲಿ ನಮ್ಮ ಮೋದಿಜಿಯವರು ಭಾರತ್ ಅಕ್ಕಿ ಅಂತ ಬಿಡುಗಡೆ ಮಾಡಿರೋ ಅಕ್ಕಿಯನ್ನು ಎಲ್ಲ ಜನರಿಗೆ ಅನುಕೂಲವಾಗುವಂತೆ 29 ರೂಪಾಯಿಗೆ 10 ಕೆಜಿ ಬ್ಯಾಗ್ಗಳು ವಿತರಿಸಲಾಗುತ್ತಿದೆ. ಸಮಸ್ತ ನಮ್ಮ ಜನರಿಗೂ ಒಳ್ಳೆಯ ಸುದ್ದಿ ಇದು. ಯಾಕಂದರೆ ಇವಾಗ ಎಲ್ಲಿ ಅಂಗಡಿಯಲ್ಲಿ ಹೋದ್ರು 70 ರೂಪಾಯಿ 80 ರೂಪಾಯಿ ಅಕ್ಕಿ ಆಗ್ತಾ ಇದೆ. ನಮ್ಮ ಭಾರತದಲ್ಲಿ ಇನ್ನೂ ಬಡ ಜನ ಇದ್ದಾರೆ, ತಿನ್ನೋಕೆ ಇದಿಲ್ಲ. 3 ಕೆಜಿ ನಮ್ಮ ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಗ್ತಾ ಇದೆ.
ಅದು ಸೆಂಟ್ರಲ್ ಗೌರ್ಮೆಂಟ್ ಸರ್ಕಾರನೇ ಫ್ರೀ ಅಕ್ಕಿ ಕೊಡ್ತಿರೋದು ಅದು.
ಅದು ಸೆಂಟ್ರಲ್ ಗೌರ್ಮೆಂಟ್ ಇದೆ, ಅದು ಸೆಂಟ್ರಲ್ ಗೌರ್ಮೆಂಟ್ ಇದೆ. ಇವ್ರು 10 ಕೆಜಿ ಕೊಡ್ತೀವಿ ಅಂತ ಯಾವುದೂ ಕೊಟ್ಟಿಲ್ಲ. ಆ ಕಾಸು ಒಬ್ರಿಗೆ ಬೀಳುತ್ತೆ, ಬೀಳಲ್ಲ. ಆ ಕಾಸು ಎತ್ಕೊಂಡು ಹೋದ್ರೆ 70 ರೂಪಾಯಿ ತಗೊಂಡ್ಬಂದು ಕೊಡುತ್ತ ತಿನ್ನುವ ಪರಿಸ್ಥಿತಿ ಇದೆ. ಇದ್ರಗೋಸ್ಕರ ಎಲ್ಲ ನಮ್ಮ ಸಮಸ್ತ ನಾಗರಿಕರಲ್ಲಿ ಮನವಿ ಮಾಡೋದೇನೆಂದ್ರೆ 29 ರೂಪಾಯಲ್ಲಿ ಅಕ್ಕಿ ಸಿಗ್ತಾ ಇದೆ, ಎಲ್ಲವೂ ಮನೆಗೆ ತಕೊಂಡೋಗಿ ಇದು ಮಾಡಬೇಕು ಅಂತ ನಾನು ಬೇಡ್ಕೊಳ್ತೀನಿ. ಮತ್ತು ಇದಕ್ಕೆ ನಮ್ಮ BJP Modiji ಅವರಿಗೆ ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ
ಜೈ, ಜೈ. ಎಲ್ರಿಗೂ ನಮಸ್ಕಾರ. ಮೋದಿ ಸರ್ಕಾರ ಅಂದ್ರೆ ಅಭಿವೃದ್ಧಿ ಸರ್ಕಾರ ಅಂತ ದೇಶನೇ ಮಾತಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೆಲವು ಸರ್ಕಾರಗಳು ಅವರ ಅಧಿಕಾರ ದುರುಪಯೋಗ ಮಾಡಿಕೊಂಡು ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಹಗಲ್ನಲ್ಲೇ ನಕ್ಷತ್ರ ತೋರಿಸ್ಬಿಟ್ಟು ಮೋಸ ಮಾಡ್ತಾ ಇರುವಂತ ಸರ್ಕಾರಗಳ ಮಧ್ಯದಲ್ಲಿ ಮೋದಿ ಸರ್ಕಾರ ಅಂದ್ರೆ ಸೆಂಟ್ರಲ್ ಗವರ್ಮೆಂಟ್ ಸರ್ಕಾರ ಎಲ್ಲೋ ಕುತ್ಕೊಂಡು ಗಡಿ, ಇದು ಕರ್ನಾಟಕದ ಗಡಿ ಲಾಸ್ಟ್ ಊರು, ಇಲ್ಲಿಂದ 1 ಕಿಲೋಮೀಟರ್ ಹೋದ್ರೆ ಬಾರ್ಡರ್ ನಲ್ಲಿ ಕೂಡ ಎಲ್ಲೇ ಇರ್ಲಿ ಈ ಸರ್ಕಾರದ ಸವಲತ್ತುಗಳು ಎಲ್ಲ ದೇಶದ ಗಡಿ ಭಾಗಗಳ ಎಲ್ಲದಲ್ಲೂ ಸಿಗ್ಬೇಕು ಅಂತೇಳಿ ಈ ಒಂದು ಆ ಕಾರ್ಯಕ್ರಮಗಳಲ್ಲಿ ಒಂದು ಕಾರ್ಯಕ್ರಮ ಆಗಿರುವಂತದ್ದು ಇದು ಏನದು ಭಾರತ್ ಅಕ್ಕಿ ಅನ್ನೋ ಕಾರ್ಯಕ್ರಮ. ಬಡಬಗ್ಗರಿಗೆ, ಕೂಲಿ ಕಾರ್ಮಿಕರಿಗೆ ಯಾರು ಹಸಿವುದಿಂದ ಇರ್ಕೂಡ್ದು ಅನ್ನೋ ಒಂದು ಒಳ್ಳೆ ಉದ್ದೇಶ, ಸದುದ್ದೇಶ ಇಟ್ಕೊಂಡು ಇವತ್ತು ಈ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. 25 ಕೆಜಿ ಅಕ್ಕಿ ನಾವು ಕಮರ್ಷಿಯಲ್ ಆಗಿ ಬೈ ಮಾಡ್ಬೇಕಂದ್ರೆ, ತಗೋಬೇಕಂದ್ರೆ 2,000, 2,500, 3,000 ಆಗ್ತಾ ಇದೆ. ಇವತ್ತು ಅದೇ ನಾವು ಒಂದು ಕ್ವಿಂಟಾಲ್ ಅಕ್ಕಿಗೆ ಅಂದ್ರೆ 10 ಬ್ಯಾಗು, ಒಂದೊಂದು ಬ್ಯಾಗ್ ನಲ್ಲಿ 10 ಕೆಜಿ ಇದೆ. ಒಂದು ಕ್ವಿಂಟಾಲ್ ಅಕ್ಕಿಗೆ 2,900 ರೂಪಾಯಿ ಲೆಕ್ಕದಲ್ಲಿ. ಅಂದ್ರೆ ಬಡಬಗ್ಗರು ಎಲ್ರಿಗೂನು ಇದು ಆಹಾರ ಇಲ್ಲದೆ ಯಾರು ಇರಕೂಡ್ದು ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಮೋದಿ ಸರ್ಕಾರಕ್ಕೆ ಈ ಕಾರ್ಯಕ್ರಮದಿಂದ ನಾವೆಲ್ಲಾನು ಅಭಿನಂದಿಸ್ತಾ ಇದೀವಿ. ತುಂಬಾ ಒಳ್ಳೆ ಕೆಲಸ ಇದು. ಯಾರಿಗೂ ಬಿಟ್ಟಿ ಭಾಗ್ಯ ಕೊಡದೆ ಅದು ಏನು ಅದ್ರ ವ್ಯಾಲ್ಯೂ ಇದೆ, ಆ ವ್ಯಾಲ್ಯೂ ಪ್ರಕಾರ ಎಲ್ರಿಗೂ ತಲುಪ್ಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದಾರೆ. ಈ ಉದ್ದೇಶಕ್ಕೆ ನಾವು ಎಲ್ಲರೂ ಅಭಿನಂದಿಸ್ತೀವಿ. ನಾವೆಲ್ಲರೂ ಈ ಒಳ್ಳೆ ಕೆಲಸಗಳಿಗೆ ಸಹಕಾರ ಕೊಡ್ತೀವಿ ಅಂತ ಈ ಮೂಲಕ ಹೇಳ್ತಾ ಇದೀವಿ.
ನಮಸ್ಕಾರ, ನಮ್ಮ ಹೆಸರು ಜಯಕುಮಾರ್ ಅಂತ. ನಮ್ಮ ತಿಮ್ಮರಾವುತನಹಳ್ಳಿ ಪಂಚಾಯತಿ, ಅಪ್ಪಣ್ಣಹಳ್ಳಿ ಗ್ರಾಮ. ಏನು ಇವಾಗ ಹೊಸದಾಗಿ ನಮ್ಮ ಮೋದಿಜಿ ಅವರು ಭಾರತ್ ಅಕ್ಕಿ ಅಂತ ಬಿಡುಗಡೆ ಮಾಡಿದ್ದಾರೆ. ಇದರಿಂದ ನಮ್ಮ ಬಡವರಿಗೆ ಜಾಸ್ತಿ ಅನುಕೂಲ ಆಗುತ್ತೆ. ಯಾಕಂದ್ರೆ 29 ರೂಪಾಯಿಗೆ ಅವರು ಒಂದು ಸಣ್ಣ ರೀತಿಯ NS ಅಕ್ಕಿಯನ್ನ ವಿತರಣೆ ಮಾಡ್ತಾ ಇದ್ದಾರೆ. ಇದು ನಮ್ಮ ದೇಶದಲ್ಲಿ ಒಂಥರ ಕ್ರಾಂತಿ ತರ. ಯಾಕಂದ್ರೆ ಬಡಬಗ್ಗರಿಗೆ ಈ ರೀತಿ ಒಂದು ಸೌಲಭ್ಯ ಸಿಗ್ತಾ ಇರೋದು ಇಡೀ ಪ್ರಪಂಚದಲ್ಲಿ ಇದೇ ಫಸ್ಟ್ ಟೈಮ್ ನನ್ಗೆ ಗೊತ್ತಿರೋ ಪ್ರಕಾರ. ಅದರಿಂದ ಇಂತಹ ಒಂದು ಬಡಬಗ್ಗರಿಗೆ ಒಂದೇ ಉತ್ತಮವಾದ ಬೆಳವಣಿಗೆ ಆಗಿರೋ ಇದು ಒಂದೇ ಸ್ಕೀಮ್ ಅಂತ ನಮ್ಮ ಅನಿಸಿಕೆ ಆಗುತ್ತೆ. ಇದೇ ರೀತಿ ಇನ್ನ ಅನೇಕ ಯೋಜನೆಗಳನ್ನು ನಮ್ಮ ಮೋದಿಜಿಯವರು ನಮ್ಮ ಭಾರತದಲ್ಲಿ ಬರ್ಬೇಕಂತ, ನೆಕ್ಸ್ಟ್ ಅವರೇ ಪ್ರಧಾನಮಂತ್ರಿ ಆಗ್ಬೇಕು, ಮೂರನೇ ಸರಿ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಈ ಮೂಲಕ ನಾವು ಈ ವಾಹಿನಿ ಮೂಲಕ ನಾವು ಅವ್ರಿಗೆ ಆಶಿಸುತ್ತೇವೆ. ಧನ್ಯವಾದಗಳು.
ನರೇಂದ್ರ ಮೋದಿ ಜಿ ಕಿ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಏನ್ ಈ ದಿನ ನಮ್ಮ ಮೋದಿಜಿಯವರು ಒಂದು ಕನಸಿದೆ. ಯಾವ ರೀತಿ ಕನಸಂದ್ರೆ, ಅವರು ಹಲವಾರು ರೀತಿ ಒಳ್ಳೆ ಕೆಲಸಗಳು ಮಾಡ್ತಾ ಬಂದಿದ್ದಾರೆ. ಆದ್ರೆ ಕೆಲವು ಪಕ್ಷಗಳು ಬಿಟ್ಟಿ ಭಾಗ್ಯಗಳು ಹೇಳಿದ್ರು, ಸಾಕಷ್ಟು ಬಿಟ್ಟಿ ಭಾಗ್ಯ ಹೇಳಿದ್ದಾರೆ. ನಾನು ಅದು ಕೊಡ್ತೀನಿ, ಇದು ಕೊಡ್ತೀನಿ, 10 ಕೆಜಿ ಮಾದೇವಪ್ಪ ನಿನಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ ಅಂತ. ಆದ್ರೆ ಈ ಬಿಟ್ಟಿ ಭಾಗ್ಯಗಳು ಒಂದು ಕೆಲ್ಸಕ್ಕೆ ಬಂದಿಲ್ಲ. ಆದ್ರೆ 1000 ಜನ ಅಲ್ಲಿ 500 ಜನಕ್ಕೆ ಈ ಬಿಟ್ಟಿ ಬಾಗ್ಲುಗಳೇ ಅಕೌಂಟಿಗೆ ಬೀಳ್ತಾ ಇದೆ, ಇನ್ನು ಕೆಲವರಿಗೆ ಬೀಳ್ತಾ ಇಲ್ಲ. ಆದ್ರೆ ಜನ ಮೋಸ ಮಾಡಿ ಇವತ್ತು ಈ ಕಾಂಗ್ರೆಸ್ ಪಕ್ಷ ರೂಲಿಂಗ್ ಬಂದಿದೆ.
ಅಕ್ಕಿ ಕೊಡ್ತೀವಿ ಅಂತ ಅಕ್ಕಿ ಕೊಟ್ಟಿಲ್ಲ. ಆದ್ರೆ ನಮ್ಮ ನರೇಂದ್ರ ಮೋದಿಜಿಯವರು ಒಂದು ಮಾತು ಹೇಳಿದ್ದಾರೆ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ. ಆದ್ರೆ ಹಲವಾರು ರೀತಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಅವರು ಹೊಟ್ಟೆಯಿಂದ ಹೊಟ್ಟೆ ಹಸು ಇರಬಾರ್ದು ಪ್ರತಿಯೊಬ್ಬರು. ಆದ್ರೆ 29 ರೂಪಾಯಿಗೆ 1 ಕೆಜಿ ಅಕ್ಕಿ 29 ರೂಪಾಯಿ ಕೊಡ್ತಾ ಇದ್ದಾರೆ. ಪ್ರತಿ ಊರಲ್ಲೂ ಸಿಗುತ್ತೆ, ಪ್ರತಿ ಹಳ್ಳಿಯಲ್ಲೂ ಸಿಗುತ್ತೆ, ಪ್ರತಿ ಟೌನಲ್ಲೂ ಸಿಗುತ್ತೆ. ಓಪನ್ ಮಾರ್ಕೆಟ್, ಪ್ರತಿಯೊಬ್ಬರು ಆ ಒಂದು ಮನುಷ್ಯನಿಗೆ 10 ಕೆಜಿ ಅಕ್ಕಿ ಕೊಡ್ತಾರೆ. ಇದು ಪ್ರತಿಯೊಬ್ಬರು ಇದನ್ನ ಉಪಯೋಗ ಕಲಿಸ್ಕೋಬೇಕು, ಪ್ರತಿಯೊಬ್ಬರು ಇದನ್ನ ತಗೋಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀರಿ.